ಆಹಾ, ಏನ್ ಪ್ರೀತಿ ಮೊಮ್ಮಗನ ಮ್ಯಾಗ ನೋಡಿ ಹೊಟ್ಟಿ ಉರಿಯಾಕತ್ತೈತಿ. ಮರ್ತಾ ಬಿಟ್ಟಾಳ ಸೊಸಿದಾಳ ಅನ್ನೋದು. ಮಾಡ ಮಾಡ ಮಾಡ, ಏನ್ ಮಾಡ್ತಿದಿ? ಏನ್ ಪ್ರೀತಿ ಮಾಡ್ತಾಳ, ಏನ್ ಮಾತುಕತಿ ತಾಯಿ ಮಗನು ನೋಡಕ್ಕಾಗೋಲ್ ನನಗ. ಇವ ಏನ ಕರೇನ ನಾಟಕ ಮಾಡಕತ್ತಾನ, ಏನ್ ಇವಂಗ ಕರೇನ ಹೇಟ್ ಬಿದ್ದೈತ ಗೊತ್ತಾಗೋಲ್ದಾಗೈತಿ. ಇದು ಏನ್ ಅನ್ನೋದು ಮೊದ್ಲು ತಿಳ್ಕೊಬೇಕು. ಆಡ್ಲಾ ಆಡು, ಅದ್ ಏನೇನ್ ನಾಟಕ ಆಡ್ತಿ ಆಡ.
ಅವ್ವ, ಕರೇನ ಇವ ನನ್ನಂಗದ ನನ್ಬೆ?
ನನಗ್ ಗೊತ್ತಿಲ್ಲಪ್ಪ, ನಿನ್ನಂಗ ಅದಾನ ಇಲ್ಲ ನನಗ್ ಗೊತ್ತಿಲ್ಲ. ಆದ್ರ ನಾನು ನೀನ ಹೇಳ್ಬೇಕು ಅದನ್ನ. ನೀನು ನೋಡಿ ಏನು ನೆನಪಿಲ್ಲ ಅಲ್ಲಲ್ಲ. ಈಗ ನಿನಗೆ ನಾನು ಏಟ್ರ ನೆನಪಕ್ಕಿನಿಲ್ಲ, ಎಲ್ಲಾರ ನೋಡ್ದಂಗೆ ಆಗತ್ತಾ ಅಂತ ಅನ್ಸುತ್ತಂತೀಯಲ್ಲ, ಮತ್ತೆ ಅನ್ಸುತ್ತೆ ಇಲ್ಲ ಕರೆ ಹೇಳು.
ಯವ್ವ, ನಿನ್ನೂ ನೋಡ್ದಂಗ ಆಗತ್ವೇ. ಆಕಿ ಪ್ರೆಗ್ನೆಂಟ್ ಅದಳ ಅಂದ್ವಲ್ಲ, ಆಕಿನೂ ನೋಡ್ದಂಗ ಆಗತ್ತ. ಏನ್ ಬಾಂಡೆ ಸೌಂಡ್ ಮಾಡಕತ್ತಾಳ ಯವ್ವ? ಎಲ್ಲದಳನ ಯವ್ವ? ಹೇಳ್ಬೆ ಹುಡುಗಿಗೆ, ಎಂತ ಬಾಂಡೆ ಸೌಂಡ್ ಮಾಡ್ತಲ್ಲ.
ಅಮ್ಮ, ಈ ಮನಿ ಸೋರುತ್ತನು? ನಮ್ಮ ಮನಿ ಹಳೇದಿತ್ತಲ್ಲ, ಅದು ಜಗ್ಗು ಸೋರ್ತಿತ್ತವ.
ನಡಿ ಒಳಗ್ ನಡಿ, ಹೋಗ್ ಒಳಗ ಅಮ್ಮರ.
ಇವ ಇಲ್ಲಿಗೆ ಯಾಕೆ ಬಂದ? ಓಹೋ, ತಂಗಿ ಬಸ್ರ ಬಗ್ಗೆ ಹೇಳಕ್ ಬಂದಿರ್ಬೇಕು. ನಾನು ಹೇಳಿಸ್ಕೊಡೋದಲ್ಲ, ನೋಡ್ತೀರ. ಆಕಿ ಬ್ಯಾಡ ಅಂತ ಹೇಳ ಗಂಡ ಮತ್ತೆ ಕಿವನ್ ಕಷಳ ಏನೇನ್ ಷಡ್ಯಂತ್ರ ಮಾಡ್ತಾರೋ. ಅತ್ತಿಯರ, ಯಾಕೆ ಬಂದೆವ ನಮ್ಮ ಮನೆಗೆ? ಯಾಕೆ ಬಂದಿ? ಅತ್ತಿಯರ, ನಾನು ಈ ಮನೆ ಸೊಸಿರಿ ಅಂದಂಗ. ಅಯ್ಯೋ, ಈಕಿನೂ ಬಂದಾಳ, ಏನ್ ಮಾಡ್ಲಿ? ಹಾ, ಜಗಳ ಮಾಡ್ತೀನಿ. ಇಲ್ಲ, ನನಗೇನ ಆಗೈತೆ ನಂಗೆ ಮಾಡ್ಬಿಡ್ತೀನಿ. ಹಾ, ಹಾ, ಹಾ. ಚಿಗವರ, ನೀವೇನ್ ಮಾಡಿದ್ರು ನಾನು ತಲೆ ಕೆಡ್ಸ್ಕೊಳೋದಿಲ್ಲ. ನಂಗೆ ಗೊತ್ತೈತಿ ನೀವು ನಾಟಕ ಮಾಡಕತ್ತೀರ ಅನ್ನೋದು. ಸುಮ್ಮನೆ ನಿಂತ್ಕೊಳ್ರಿ. ಅತ್ತಿಯರ, ನಾನು ಬಸರದೇನ್ರಿ. ನಿಮ್ಮ ಮಗನ ನಿಜವಾದ ಮಗು ಬೆಳ್ಯಾಕತ್ತಿರೋದು ನನ್ನ ಹೊಟ್ಟೆಗ. ಅದಕ್ಕೆ ನಾ ವಾಪಸ್ ಈ ಮನೆಗೆ ಬಂದಿರೋದು. ಏನ್ ಹೇಳಕತ್ತಿ ನೀನು ಸರಿತಾ? ಹೌದ್ರಿ ಅತ್ತಿಯರ, ಬೇಕಾದ್ರೆ ನಿಮ್ಮ ಮಗನ್ ಕೇಳ್ರಿ. ನಿಮ್ಮ ಮಗ್ಗವತ್ತ ಹೇಳಿ ನಾನು. ಅವ್ರಿಗೆ ನೆನಪಿಲ್ಲ ಅನ್ನೋದಕ್ಕೆ ನಾ ಸೀಟ್ ಮಾಡ್ಕೊಂಡು ನಮ್ಮ ಅಣ್ಣನ ಮನೆಗೆ ಹೋಗಿದ್ದೇನೆ ಕರೆ ರೀ. ಆದ್ರೆ ನಾ ಬಸರಿರೋದು ಅಷ್ಟೇ ಖರೆ. ನನ್ನ ಹೊಟ್ಟೆಗೆ ಬೆಳ್ಯಾಕತ್ತಿರೋದು ನಿಮ್ಮ ಮಗಂದ ಕೂಸು. ನಾನು ಗೊಡ್ಡಲ್ಲ, ನಾನು ಬಂಜಿನೂ ಅಲ್ಲ. ನನ್ನ ಹೊಟ್ಟೆಗೂ ಕೂಸು ಬೆಳ್ಯಾಕತ್ತೈತಿ. ಬೇಕಾದ್ರೆ ಎಲ್ಲಿ ಹೋಗಿ ನೀವು ಪರೀಕ್ಷೆ ಮಾಡಿಸ್ತೀರಿ ಮಾಡಿಸ್ರಿ, ನಾನು ಹೊಟ್ಟೆ ಕೂಸಿರೋದಂತೂ ಖರೆ.
ಹೌದ್ರಿ ಅಮ್ಮರ, ನನ್ನ ತಂಗಿ ಖರೇನ ಬಸ್ರದಳ್ರಿ. ಆಕಿಗೆ 2.5 ತಿಂಗಳಂತ್ರಿ ಈಗ.
ಯವ್ವ, ಎಂತ ಖುಷಿ ಹೇಳಿದೆ ಸರಿತಾ. ಈ ಖುಷಿ ಕೇಳು, ಈ ಖುಷಿ ವಿಚಾರ ಕೇಳ್ಬೇಕಂತ ನನ್ನ ಕಿವಿ ಕಾಯಕತ್ತಿದ್ವ. ಯವ್ವ ಯವ್ವ, ಕೊನೆಗೂ ನಾನು ನನ್ನ ಮೊಮ್ಮಗನ ಉಚ್ಚಿ ಕುಡ್ ಸಾಯ್ತೀನವ್ವ, ನನ್ನ ಮೊಮ್ಮಗನ ಉಚ್ಚಿ ಕುಡ್ ಸಾಯ್ತೀನಿ ಯವ್ವ. ಎಂತ ನನಗೆ ಮನಸ್ಸಿಗೆ ತೃಪ್ತಿ ಆತಂದ್ರೆ ನಾ ಹೇಳಲಾರೆ ಕರೆನ. ಯವ್ವ ಬಂಗಾರವ, ನೀನು ಬಾ, ನಿಂತಿಯಲ್ಲ ಬಾ, ಕುಂದ್ರ ಬಾ. ಆತ ಆಗಿದ್ದ ಆತ, ಎಲ್ಲ ಮರ್ತು ಬಿಡು. ನನ್ನ ಮೊಮ್ಮಗನ್ ನನಗೆ ಹೆತ್ ಕೊಟ್ಬಿಡವ್ವ, ನಾನು ಅವನು ಉಚ್ಚಿ ಕುಡ್ದು ಸಾಯ್ತೀನ ಮಗಳ.
ಇಷ್ಟೊತ್ತು ಆಕಿದು ಆಕಿ ಮಗಂದಾತು, ಈಗ ಇಕ್ಕಿದು ಈಕಿ ಮಗಂದಾಗಬೇಕೀಗ. ನನ್ನ ಮಗಳದು ಯಾರು ಯೋಚನೆ ಮಾಡವಲ್ರು. ಸಣ್ಣ ಕೂಸು ಹಾಳಾದ ಮುದೆತ್ ಕೊಟ್ಟು ತಪ್ಪು ಮಾಡ್ಬಿಟ್ಟು ನಾನು. ಅಯ್ಯೋ, ನನ್ನ ಮಗಳ ಗತಿ ಏನಪ್ಪ? ನನ್ನ ಮಗಳು ನೋಡಿದ್ರೆ ಏನ್ ಮಾಡ್ಕೇನತ್ತ ಏನ? ಅಯ್ಯ, ನಮ್ಮ ಮನೆಗೆ ಇನ್ನೊಂದ್ ಚಿಕ್ಕ ಪಾಪ ಬರುತ್ತನ? ಹೂನಪ್ಪ ಮೊಮ್ಮಗನ, ನಿನ್ ಕಾಲ್ಗುಣ ಎಲ್ಲ ನಿನ್ ಕಾಲ್ಗುಣ ಅಲ್ಲ ನನ್ನ ಬಂಗಾರ. ಯಪ್ಪ, ನನ್ನ ಮನೆಗೆ ಬಂದಿ ಬಂದಿ ಕಾಲಿಟ್ಟಿ ಇಟ್ಟಿ ನನ್ನ ಮನೆಯ ಖುಷಿನ ಖುಷಿ, ಸಂಪತ್ತ ಸಂಪತ್ತ. ಯಪ್ಪ, ನಾನು ಈ ಈ ದಿನಕ್ಕೋಸ್ಕರ ಕಾಯ್ತಿದ್ದೆ, ನನ್ನ ಮೊಮ್ಮಗನ ಕಾಯ್ತಿದ್ದೆ. ಬಾರವ್ವ ಬಾ, ಕುಂದ್ರ ಬಾ. ನೀನೇನಂತ ಅದನ್ನ ಮಾಡ್ಕೊಡ್ತೀನಿ. ನನಗ ನಿನ್ನ ಹೊಟ್ಟೆಲಿ ಒಂದು ಗಂಡು ಮಗು ಹೆತ್ತು ಕೊಟ್ಬಿಡು. ಈಗ ಐತಿ ನನಗೆ ಆ ಕೊರಗ್ನ ನಮ್ಮ ಸಾವಿತ್ರಿ ಕಮ್ಮಿ ಮಾಡಿದ್ಲ, ಆದ್ರೆ ನನಗ ನಾನು ನೋಡ್ಬೇಕಿತ್ತು ಕಣ್ಣಾರೆ. ನಿನ್ನ ಮದುವೆ ನಿನ್ನಾಗಿದ್ನಲ್ಲವ, ಜನ ಕೇಳಿದ್ರೆ ನಂಬುದಿಲ್ಲವ ಯಾರು. ಮದುವೆ ಆದ ಕೀಕಿ ಆಕೆ ಅವಕ್ಕೆ ಎಲ್ಲಿಂದನ ಬಂದ್ಲು, ಎದಿ ಉದ್ದ ಮಗನ್ ಕರ್ಕೊಂಬಂದ್ಲು ಅಂತ ಆಡ್ಕೊಂತಿದ್ರ. ಯವ್ವ ನನಗ ನನ್ನ ಬಂಗಾರ ಯವ್ವ ನೀನು ಸರಿತಾ ನನ್ನ ಬಂಗಾರ. ಬಾ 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 ಕುಂದ್ರ ಬಾರ ಯಪ್ಪ, ಅಲ್ಲೇ ನಿಂತಿಯಲ್ಲ ಮಸ್ತರ, ಒಳಗ್ ಬಾ.
ಹ್ಞೂ ಹ್ಞೂ ರೀ ಅಮ್ಮರ, ಬಂದೇನ್ರಿ.
ಲೇ ಪವಿತ್ರ, ಲೇ ಪವಿತ್ರ, ಯಾಕ ವಕೀಲ್ ಕರೆಕತ್ತೀಯಮ್ಮ ನಾವು ನೀನು? ಆಕೆ ಹತ್ರ ಏನೈತಿ ನಿನ್ ಕೆಲಸ? ಏಕ ಇದನ್ನೆಲ್ಲ ನೀವು ಖುಷಿ ಇರೋದನ್ನ ನೋಡಿ ನನ್ನ ಮಗಳು ಹೊಟ್ಟೆ ಉರ್ಕೊಂಡು ನೇಣಕ್ಕಂಡ್ ಸಾಯ್ಬೇಕನ್ನೋದು ಏನ್ರ ಐತೆ ನಿನಗೆ ಉದ್ದೇಶ? ನೋಡ, ಕಾರ್ಯ ಆಗಕತ್ತಿತ್ತು, ಅದನ್ನ ಅರ್ಧಕ್ಕ ನಿಂದ್ರಿಸಿ ನೀನು ಅದ್ರ ಕಡೆ ಗಮನ ಕೊಡು. ಸೊಸಿ ಬಂದಾಳಂತಂದು ಇದನ್ನ ಹಿಂಗ ಸಣ್ಣ ಸೊಸಿ ಮರ್ಯಾದ ಸರಿ ಅಲ್ಲಿ ನೋಡಿ ಹೇಳಿ ನಾ ನಿನಗ. ಅಯ್ಯಯ್ಯವ್ವ, ಮಾಡಕ್ ಬರ್ತಾ ಎಲ್ಲಿ ಹೊಕ್ಕಳ? ಇಲ್ಲೇ ಇರ್ತಾಳಲ್ಲ, ನನ್ನ ಮಗನೂ ಇಲ್ಲೇ ಅದನ. ಮೂರ್ ಸುಸ್ತರು ಮನ್ಯಾಗ ಅದಾರ. ಯವ್ವ, ಎರಡೆರಡು ಮೊಮ್ಮಕ್ಕಳ, ನಾ ಏನ್ ಪುಣ್ಯ ಮಾಡಿನ ಯಪ್ಪ. ಯಾರ ಮನೆಗೂ ಇಲ್ಲ, ನೀ ಇಬ್ರು ಸುಸ್ತರು ನಡ್ಕೊಂಡು ಹೊಂಟಿಲ್ಲ. ಅಲ್ಲೇ ನೋಡಿ ಇವ್ರದ್ದು ಮೊಜಮ್ದಾರ್ ಮನ್ಯಾಗ ಇಲ್ಲನ? ಆ ಇಬ್ರು ಎಂತ ಕಟ್ಕೊಂಡು ಬಾಳ ಮಾಡೋದಿಲ್ಲ ನಾವ? ಮೂರ್ ಮಂದಿ ಕಟ್ಕೊಂಡು ಬಾಳ ಮಾಡ್ತಾನ ನನ್ನ ಮಗ ಆಟ. ನೀನ್ ಯಾಕೆ ಅಷ್ಟಕ್ಕೊಂದು ತಲೆ ಕೇಸಿಂತಿ ಬೇ ಅತ್ತಿಗೆಮ್ಮ? ಎತ್ತಿ ಸೋಸದ ಸಿಗವಲ್ದು, ಈಗ ಯಾಕೆ ವಾಪಸ್ ಬಂದ್ಲು? ಅಯ್ಯಯ್ಯ ಪವಿತ್ರ, ನೋಡು ನಿಮ್ಮ ಅಕ್ಕ ಬಂದ್ಲು ಬಂದ್ಲು ದೊಡ್ಡಕ್ಕಿ ನಮ್ಮ ಮನೆಗೆ. ನನ್ನ ಮೊಮ್ಮಗ ಕಾಲಿಟ್ಟ ಇಟ್ಟ ನಮ್ಮ ಮನೆ ಖುಷಿನ ಖುಷಿನವ ಯವ್ವ. ಯವ್ವ, ಹಿಂಗ ನಮ್ಮ ಮನೆ ಖುಷಿ ಹೊಳಿ ಹರಿದಂಗ ಹರಿಲವ ಯವ್ವ. ಭಗವಂತ ಇದನ್ನ ಕೇಳೋದು. ಮಂದಿರ್ಗೆ ಹೋಗಿ ಮೊದ್ಲು ಹಣ್ಣು ಕಾಯಿ ಮಾಡಿಸ್ ಬರೋಣ. ನಡ್ರಿ ನಡ್ರಿ ಎಲ್ಲಾರು ನಡ್ರಿ. ಈ ಖುಷಿ ವಿಚಾರನ ಕೇಳ್ಬೇಕಂತಂದು ಇಷ್ಟ ದಿನ ನನ್ನ ಸಸಿ ಬಾಯಾಗ ಎಷ್ಟು ಕಾದಿದ್ನ್ಯ ಯವ್ವ ಅತ್ತಿಗೆಮ್ಮ. ಈ ಕಂಡ್ಬಿಟ್ನವ, ಈ ಕಂಡ್ಬಿಟ್ಟ. ಅಲ್ಲೆಕ್ಕ, ಅವತ್ತು ಏನೇನೋ ದೊಡ್ಡ ದೊಡ್ಡ ಮಾತಾಡ್ದಿ, ಈಗ ಹೆಂಗ್ ಬಂದ್ ನಿಂತಿ ಇಲ್ಲಿ ಗಂಡ ಮನೆಗೆ? ಈಗ ಬೇಕಾಗ್ಬಿಟ್ ನನ್ನ ಮಾವ ನಿನಗ. ಏನ ಈಗ ಎದಕ್ ಬಂದಿಲ್ಲಿ? ಏ ಪವಿತ್ರ, ಯಾಕ ಬಾಯಿಗೆ ಏನ್ ಬರ್ತದ್ನ ಬೊಗಳಕತ್ತಿಯಲ್ಲ? ಬಗ್ಗಿನ ಹರಿಯಂಗಿಲ್ಲ ಹೇಳಕತ್ತಿ ನಾ ನಿನಗ. ಸುಮ್ ನಿಂತ್ಕೊ ಅಲ್ಲಿ. ನೀ ಬಾ ನನ್ ಸೊಸಿ, ನೀ ಬಾರ ಬಂಗಾರ, ಒಳಗ್ ಬಾ. ಆಕಿದೆಲ್ಲ ತಲೆ ಕಿಸಿ ಬಿಡ ಯಪ್ಪ. ನೋಡು, ನಿನ್ನಂತ ಚಲೋ ಮಂತಂದಾತ ನಿಮ್ಮಂತ ಮಂತರ್ದರ್ದು ನಾನು ಮದುವೆಯಾಗಕ್ ಪುಣ್ಯ ಮಾಡಿನಪ್ಪ. ನನಗ ಭಾಳ ಅಂದ್ರೆ ಭಾಳ ಚಿಂತಿತ್ತಪ್ಪ. ನನಗೆ ಹೇಳ್ತೀನಿ ಕೇಳ, ಮನ್ಸಾರೆ ಹೇಳ್ತೀನಿ ಇವತ್ತು ನಾನು. ನನಗ ನಿನ್ನ ಮಗಳ ನಿಮ್ಮ ತಂಗಿನ ನಮ್ಮ ಮನೆಗೆ ಸೊಸೆಯಾಗಿ ಬಂದಿದ್ದು, ನಿಮ್ಮ ಮನೆ ಮಗಳು ನಮ್ಮ ಮನೆಗೆ ಸೊಸೆಯಾಗಿ ಬಂದಿದ್ದು ನನಗೆ ಇಷ್ಟು ಖುಷಿಯಾಗಿತ್ತಂದ್ರ ಅಷ್ಟು ಖುಷಿಯಾಗಿತ್ತು. ಆದ್ರೇನು ಒಂದೀಟ್ ಭಾರಿ ಮಂಡಿ ನಿನ್ನ ತಂಗಿ, ಅದಕ್ಕೆ ನನಗೆ ಬೇಜಾರಿತ್ತ. ಇನ್ನೇನಪ್ಪ, ಆಕೆ ಹೊಟ್ಟೆಲಿ ಒಂದು ಕೂಸಾಗತ್ತ, ನಾನು ಅದ್ರ ಉಚ್ಚಿ ಕುಡಿತೀನಿ. ಇನ್ನೇನಪ್ಪ, ನೆಮ್ಮದಾಗ ನಾನು ಕಣ್ಣು ಮುಚ್ಕೊಂಡು ಸಾಯ್ತೀನಿ ಅಷ್ಟ. ಬಾಬಾ ಕುಂದ್ರ ಬರ್ರಿ.
ಯವ್ವ ನೋಡ್ಬೆ, ಅತ್ತೆ ಹೆಂಗ್ ಮಾತಾಡಕತ್ತಾಳ ಈಗ. ಇಷ್ಟ ದಿನ ಇದ್ದಿದ್ದ ಮಾತು ಬೇರೆ, ಈಗ ಬ್ಯಾರೆನ ಮಾತಾಡ್ತಾಳಲ್ವೇ. ಯವ್ವ, ಈಗ ನಮ್ಮ ಆಸ್ತಿ ಬೇಡ ತಂಬೇಕಿಗೆ. ಈಗ ನೋಡ್ಬೆ ಹೆಂಗ್ ಉಲ್ಟಾ ಮಾತಾಡ್ತಾಳ. ನೋಡಕತ್ತೀನ್ಲೇ, ನಾನು ನೋಡಕತ್ತೀನಿ, ಎಲ್ಲಾನು ಕಣ್ಣಿಂದನ ನೋಡಕತ್ತೀನಿ ಈಕಿ ನಾಟನ. ಆಡ್ಲಿ ಆಡ್ಲಿ.
ಸರಿತಾ.
ರೀ, ನನ್ನನ್ನು ಕ್ಷಮಿಸ್ಬಿಡ್ರಿ. ನಾನು ಇಂಥ ಹೊತ್ತೇ ನಿಮ್ಮನ್ನು ಬಿಟ್ಟು ಹೋಗ್ಬಾರ್ದಾಗಿತ್ತು. ನನ್ನ ಕ್ಷಮಿಸ್ರಿ. ಇರ್ಲಿ ಬಿಡವ, ಇರ್ಲಿ ಬಿಡ. ಕ್ಷಮಿಸ ಮಾತು ಗಂಡ ಹೆಂಡತಿ ಮಧ್ಯೆ ಬರಬಾರ್ದು. ಅವಂಗ ಮೊದ್ಲ ಏನು ನೆನಪಿಲ್ಲಂತ. ಅವು ಎಂಥವ ಗುಳಿಗೆ ಕೊಟ್ಟರಂತ, ದವಾಖಾನಿಗೆ ಹೋಗಿ ಬಂದಾರ ಇವತ್ತನು. ಅವು ನೋಡು, ಪವಿತ್ರನ ಹತ್ರದವು ಅವು ಎಂಥವು ಏನು ನೋಡು, ಇಸ್ಕ. ಆಕಿ ಕೊಡ್ತಿದ್ಲಂತ. ಯಾರು ಆಕಿ? ನಿಮ್ಮ ಅಕ್ಕ. ಅತ್ತಿಯರ, ನಾನು ಈ ಮನ್ಯಾಗ ಇರ್ಬೇಕಂದ್ರ ಆಕೆ ಅಂತೂ ಯಾವ್ದ ಕಾರಣಕ್ಕೂ ಈ ಮನ್ಯಾಗ ಇರ್ತಕ್ಕದ್ದಲ್ರಿ ದೊಡ್ಡಕ್ಕಿ. ಏನು ಹೇಳಕತ್ತೀಯವ ನೀನು? ನೋಡಲ್ಲಿ ನನ್ನ ಮೊಮ್ಮ ಕುಂತನ ಬಂಗಾರದಂಗ, ಅವನು ಹೊರ ಕಳ್ಸಕ್ಕಾಗತ್ತ? ಇಲ್ಲವಾ, ನನ್ನ ಕೈಲಿ ಸಾಧ್ಯ ಇಲ್ಲ. ಆಕಿನ್ಯಾಕೆ ಹೊರ ಕಳಿಸ್ಲೆ? ನೀನು ಇರು, ಆಕಿ ಇರ್ಲಿ, ನಮ್ಮ ಪವಿತ್ರನೇ ಇರ್ತಾಳ.
ಹೌದು, ನನಗೆ ಏನೂ ನೆನಪಾಗವಲ್ದು ಸರಿತಾ. ಹಂಗೆ ಹೇಳ್ಬೇಡ ನೀನು. ನಂಗೆ ಪೂರ ಎಲ್ಲ ನೆನಪು ಬರೋವರೆಗೂ ದಯಮಾಡಿ ನೀನು, ಪವಿತ್ರ, ಸಾವಿತ್ರಿ ಮೂರು ಮಂದಿ ಇರ್ರಿ ಈ ಮನ್ಯಾಗ. ನನಗೆ ನೆನಪು ಬಂದ್ಮ್ಯಾಗ ಬೇಕಾರ ಏನು ಮಾಡ್ಬೇಕಂತ ನೋಡೋಣ. ನಂಗೆ ಖರೇನ ಏನು ಮಾಡಬೇಕು, ಮೂರು ಮಂದಿಗೂ ಹೆಂಗೆ ನಾನು ಸಮಾಧಾನ ಮಾಡ್ಬೇಕಂತ ಯೋಚನೆ ಮಾಡಿನೇ ತಲೆ ಹಾಕತ್ತೈತೆ ನಂಗೆ. ಅದಕ್ಕೆ.
ಇಲ್ರಿ ಅತ್ತಿಯರ, ನಾನು ನಿರ್ಧಾರ ಮಾಡೇ ಬಂದೀನಿ. ಈ ಮನ್ಯಾಗ ಒಂದು ನಾನು ಇರಬೇಕು, ಇಲ್ಲ ಆಕಿರ್ಬೇಕು. ಯಾಕಂದ್ರೆ ಇಲ್ಲಿ ಯಾರು ನೋಡೇ ಇಲ್ಲ, ಸಾಕ್ಷಿನೇ ಇಲ್ಲ ಇವರು ನಮ್ಮ ಮನೆಯಾರಕ್ಕಿನ್ ಮದುವೆ ಆಗ್ಯಾರ ಅನ್ನೋದಕ್ಕೆ. ಯಾಕೆ ಹೇಳ್ತೀನಂದ್ರ, ನಮ್ಮ ಮನೆಯವ್ರು ನನ್ನ ಮೇಲೆ ಜೀವ ಇದ್ದಷ್ಟು ಬಹುಶಃ ಯಾರ ಮೇಲೂ ಇರಲಿಲ್ಲ. ಹಂಗೆ ನೋಡಿದ್ರ ಇವ್ರಿಗೆ, ನಮ್ಮ ಮನೆಯವ್ರಿಗೆ ಪವಿತ್ರನ ಮದುವೆ ಆಗೋಕ್ಕೂ ಇಷ್ಟ ಇರಲಿಲ್ಲ. ನೀವು ಬಲವಂತವಾಗಿ ಮದುವೆ ಮಾಡೀರಿ.
ಹೌದ್ರಿ ಅಮ್ಮರ, ನಾನು ಇಲ್ಲಿ ನನ್ನ ತಂಗಿನ ಬಿಟ್ಟು ಹೋಗಕ್ಕೆ ಬಂದೀನಿ. ಗಂಡಲ್ಲಿರ್ತಾನ ಅಲ್ಲ ನಾನು ಹೆಂಡ್ತಿರ್ಬೇಕು. ನಾನು ಇವ್ರ ಸಾಲ್ಯಾಗೂ ಮಾತಾಡೀನಿ ರೀ, ಮಾವರ ಸಾಲ್ಯಾಗ. ಒಂದು 2 ತಿಂಗಳ ಮಟ್ಟಿಗೆ ರಜೆ ತಗೋರಿ ಅಂತ ಹೇಳ್ಯಾರಿ. ಅವ್ರು ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ಅದಕ್ಕೆ ಇಲ್ಲೇ ಇರ್ತಾಳ ನನ್ನ ತಂಗಿ ನಿಮ್ಮ ಜೊತೆಗೇನ. ದಯವಿಟ್ಟು ಆಕಿನ ಚಲೋತ್ನಾಗ ನೋಡ್ಕೋರಿ. ಆಕೇನು ಬಂದಾಳ ನೋಡ್ರಿ ಈಗ ನಡಕ, ನಾನು ಹೆಂಡ್ತಿ ಅಂತ ಹೇಳ್ಕೊಂಡು ಆಕೆ ಯಾರು ಏನು ಅನ್ನೋದು ಮೊದ್ಲು ಅದನ್ನ ಪತ್ತೆ ಹಚ್ಚಿರಿ.
ಹಾ, ಇದಪ್ಪ ಮಾತು, ಇದನ್ನ ಮೆಚ್ಚ ಮಾತು ಮಾತಾಡಿದ್ ನೋಡು. ಅಲ್ಲಪ್ಪ, ನಾನು ಹೇಳ್ತೀನಿ ಕೇಳ, ನಮ್ಮ ಅಣ್ಣನ ಹೆಂಡತಿಗೆ ಏಟು ತಲೆಯಾಗ ಬುದ್ಧಿನ ಇಲ್ಲ. ನಾ ಹೇಳ್ತೀನಲ್ಲಿ, ಇಲ್ಲಿ ಕೇಳಿಲ್ಲಿ. ಆ ಕೆಲಿಂದನ ಬಂದ್ಲಂತ, ಬಂದು ನಾನು ನಾಗಭೂಷಣನ್ ಹೆಂಡತಿ, ಇವ ನಾಗಭೂಷಣನ್ ಮಗ ಅಂದ್ಕೊಳ್ಳೆ ಈಕಿ ನಮ್ಮ ಅತ್ತಿಯಮ್ಮ ಒಳ ಬಿಟ್ಕೊಂಡ್ಬಿಟ್ಲು. ಮುಗಿದು ಹೋತ ಕತಿ. ಹಿಂದೆ ಯೋಚನೆ ಮಾಡ್ಲಿಲ್ಲ, ಮುಂದೆ ಯೋಚನೆ ಮಾಡ್ಲಿಲ್ಲ. ಅಂದಂಗಪ್ಪ, ಇನ್ನೊಂದು ಏನ್ ವಿಷಯ ಗೊತ್ತನ? ಇವ ಅದನ್ನ ಕೇಳಿ ನಾನು, ಇವಂಗ ನಮ್ಮ ನಾಗಭೂಷಣಗ ತಲೆಗೆ ಏಟ್ ಬಿದ್ರ ಮರ್ತುಗೇನಂತ ಎಲ್ಲಾನು. ಇವ ಬಂದು ಆಕಿ ಮನೆ ಮುಂದೆ ಮಕ್ಕಂಡಿದ್ನಂತ. ಅದ್ ಹೆಂಗ್ ಮುಕ್ಕೋತನ ಮರ್ತಿರವ? ಆಕೆ ಏನ್ರ ಕಳ್ಳಕಂತ್ರಿ ಅಂಟ್ರ ಆಡಿರ್ಬೋದಲ್ಲ. ಅದನ್ನ ಕೇಳವ ಅಂದ್ರೆ ಏನ್ ಮಾಡಿದ್ರು ಕೇಳವಳ್ಳು. ನೀನರ ಕೇಳವ ನಿಮ್ಮ ಅತ್ತಿನ ಹೆಂಗದ ಅನ್ನೋದು. ಈಗ ನೀನರ ಕೇಳಿ ಬರ್ತಾವಡಾಕಿ. ನಿಮ್ಮ ಅತ್ತಿಗಂಕರ ಬೇಡಾಗೈತಿ.